ತಾಳಪ್ಪ, ಹೇಳ್ಬಿಡ್ತೀನಿ, ಆಮೇಲೆ ಕೇಳುವೆ. ನೀನು ಯಾವಾಗ ಸ್ವಲ್ಪ ಒಂಥರ ನಮ್ಮಲ್ಲಿ ಒಂದು ಗಾದೆ ಹೇಳ್ತಾರೆ, ಭಾಳ ಆತುರವಾಗಿರೋರಿಗೆ, ನಿನಗಲ್ಲ, ನೀನಾತ್ರ ಪಾಪ ಆ ಥರ ಮಾಡೋರಿಗೆ ನೀನೆಲ್ಲ ಏಳು ತಿಂಗಳು ಹುಟ್ಟಿರ್ಬೇಕು ಕಣೆ ಅಂತ ಅಂದ್ಬಿಡ್ತಾರೆ.
ಏಳು ತಿಂಗಳು ಏಳು ತಿಂಗಳು
ನಿನಗಲ್ಲ, ಸುಮ್ಮನೆ ಜನರಲ್ಲಿ ಜನರ ಏ ಜನರಲ್ಲ ಗಾದೆ ಮಾತು ಕಣೆಯ. ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ನೀನು ನಿನ್ನ ನೀನು ಒಂಬತ್ತು ತಿಂಗಳಿಗೆ ಹುಟ್ಟಿರ್ಬೋದು, ಒಂಬತ್ತು ತಿಂಗಳಿಗೆ ಹತ್ತು ಇದಕ್ಕೆ ಹುಟ್ಟಿರ್ಬೋದು, ನನಗೆ ಗೊತ್ತಿಲ್ಲ. ಜನರಲ್ ಆಗಿ ನಮ್ಮ ಕಡೆ ಹಳ್ಳಿನಲ್ಲಿ ಗಾದೆ ಹೇಳ್ತಾರೆ, ಹಿಂಗೆಲ್ಲ ಆ ಥರ ಪಡೋರಿಗೆ, ಈ ಥರ ಸಮಾಧಾನವಾಗಿಲ್ಲದೆ ಇದ್ದವ್ರಿಗೆ, ಮಧ್ಯ ಮಧ್ಯೆ ಇಂಟರ್ಫಿಯರ್ ಆಗೋರಿಗೆ, ಹಿಂಗೆಲ್ಲ ಏಳು ತಿಂಗಳು ಹುಟ್ಟಿದವನಾಗ ಆಡ್ತಾರಲ್ಲ ಅಂತ ಹೇಳ್ತಾರೆ.
ಹಳ್ಳಿಗಾದೆ.
ನಿಮ್ಮ ಕಡೆ ಹೇಳ್ತಾರಲ್ವ, ಎಲ್ಲ ಕಡೆನೂ ಹೇಳ್ತಾರಲ್ವ, ನಿಮ್ಮ ಕಡೆನೂ ನೀನು ನಿಮಗೂ ನಿಮಗೂ ಗೊತ್ತಿದೆ.
ಅವನು ಬ ಮೈಸೂರಿನವ್ನು, ನಿಮ್ಮ ಕ್ಷೇತ್ರ ಅಂತೆ, ನಿಮ್ಮ ಕ್ಷೇತ್ರ ಅವನು.
ಅವನು ನಮ್ಮ ವರ್ಣ ಕ್ಷೇತ್ರದವನು, ಅದಕ್ಕೆ ಅವ ಮಧ್ಯ ಮಧ್ಯೆ ಬಾಯಿ ಹಾಕೋದು.
ಹಾಂ.